ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಫಸ್ಟ್ ನಾವು ನಮ್ಮ ಮೆಂಟಾಲಿಟಿ ಚೇಂಜ್ ಮಾಡಬೇಕು. ಇನ್ಸ್ಟೆಡ್ ಆಫ್ ಸೇಯಿಂಗ್ ಡಿಸೇಬಲ್ಡ್, ನಾವು ಸ್ಪೆಷಲಿ ಏಬಲ್ಡ್ ಅಂತ ಕರಿಬೇಕು. ಮೆಂಟಾಲಿಟಿ ಚೇಂಜ್ ಮಾಡೋದು ಒಂದು ಭಾಗ ಐತೆ. ಇನ್ನೊಂದು ಎರಡು ಇಂಪಾರ್ಟೆಂಟ್ ಭಾಗ ಇರ್ತದೆ ಇದರಲ್ಲಿ. First of all, Samarthanam trust ಇಂದ ಇದು ಏನ್ ಸಾಧನೆಗಳು ಕೊಡ್ತಿದ್ದಾರೆ, ಚಕ್ರ ಕುರ್ಚಿಗಳು ಕೊಡ್ತಿದ್ದಾರೆ, ಬೇರೆ ಬೇರೆ ಸಾಧನೆಗಳು ಕೊಡ್ತಿದ್ದಾರೆ. ಇದು ಅವ್ರಿಗೂ ನಾನು ಅಪ್ರಿಶಿಯೇಟ್ ಮಾಡ್ತಾ ಇದ್ದೀನಿ, thank you ಕೂಡ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಒಂದೇ ಒಂದು ಮೇನ್ ಪಾಯಿಂಟ್ ಇದೆ, ಸಮಾನ ಅವಕಾಶ, ಈಕ್ವಾಲಿಟಿ ಆಫ್ ಅಪಾರ್ಚುನಿಟಿ, ಎಲ್ಲರಿಗೂ ಸಮಾನ ಅವಕಾಶ ಕೊಡಬೇಕಂತ. ಸೊ ಈ ತರ ನಾವು ಸಾಧನೆಗಳು ಇವರು ಏನ್ ಕೊಡ್ತಿದ್ದಾರೆ ತಮ್ಮೆಲ್ಲರಿಗೂ, ಈ ಸಾಧನೆಗಳು ಬರೀ ಸಾಧನೆಗಳಲ್ಲ, ಇದು ಸೇತುವೆ ತರ ಇದೆ, ಒಂದು ಬ್ರಿಡ್ಜ್ ತರ ಇದೆ. ತಾವು ಈ ಸಾಧನೆಗಳಿಗೆ ಯೂಸ್ ಮಾಡ್ಕೊಂಡು ಸೇತುವೆ ತರ ಬ್ರಿಡ್ಜ್ ಯೂಸ್ ಮಾಡ್ಕೊಂಡು ನಮ್ಮ ಸಮಾಜದಲ್ಲಿ ಮುಂದೆ ಬರಬಹುದು. ಸೊ ಅದಕ್ಕೆ ಇವರು ಸರ್ಕಾರ ಮಾಡೋರು ಕೆಲಸ ಇದು ಇವರು ಮಾಡ್ತಿದ್ದಾರೆ. ಅದಕ್ಕೆ ಇವ್ರಿಗೂ ನಮ್ಮ ಅಧಿಕಾರಿ, ನಾನು ಅಧಿಕಾರಿ ಇದ್ದೀನಿ, ಬಟ್ ಆದ್ರೂ ನಾನು ಕೂಡ thank you ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಎರಡನೇ ಭಾಗ ಏನಿದೆ ಅಂದ್ರೆ, ಸಮಾನ ಅವಕಾಶ ಒಂದು ಭಾಗ ಇದೆ, ಬಟ್ ಇನ್ನೊಂದು ಭಾಗ ಏನಿರ್ತದೆ, ನಮ್ಮಲ್ಲಿ ಆತ್ಮವಿಶ್ವಾಸ ಇರ್ಬೇಕು, ಆತ್ಮವಿಶ್ವಾಸ ಇರ್ಬೇಕು, ಸ್ವಯಂ ವಿಶ್ವಾಸ ಇರ್ಬೇಕು, ಸೆಲ್ಫ್ ಕಾನ್ಫಿಡೆನ್ಸ್ ಇರ್ಬೇಕು. ಆ ಆತ್ಮವಿಶ್ವಾಸ ಇದ್ರೆ ತಾವು ಏನ್ ಗುರಿ ಇಡ್ತೀರಾ ತಾವು ಅದರಲ್ಲಿ ಯಶಸ್ವಿ ಆಗ್ಬೋದು. ಎಕ್ಸಾಂಪಲ್ ಹೇಳಿದ್ರೆ ಶ್ರೀಕಾಂತ್ ಬೊಳ್ಳ ಬಗ್ಗೆ ಯಾರಾದ್ರೂ ಕೇಳಿದಿರಾ? ಶ್ರೀಕಾಂತ್ ಬೊಲ್ಲ ಕೇಳಿದ್ರಿ? ಶ್ರೀಕಾಂತ್ ಬೊಲ್ಲ ಅಂತ ಹೇಳಿ ಒಬ್ರು ಇದ್ರು, ಅವ್ರಿಗೂ ಕಣ್ಣು ಕಾಣ್ಲಿಲ್ಲ. He was a blind person in Hyderabad. ಈಗ ಪ್ರೆಸೆಂಟ್ಲಿ ಅವರು ಬುಲೆಟ್ ಇಂಡಸ್ಟ್ರೀಸ್ ಅಂತ ಹೇಳಿ 100 ಕರೋಡ್ ಕಂಪನಿ ರಚನೆ ಮಾಡಿದ್ದಾರೆ. 100 ಕರೋಡ್ ಕಂಪನಿ, ಬ್ಲೈಂಡ್ ಆಗಿ ಕೂಡ 100 ಕರೋಡ್ ಕಂಪನಿ ರಚನೆ ಮಾಡಿದ್ದಾರೆ. ಇದು ಎಲ್ಲ ನಾವು ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಸಮಾಜ ಅವ್ರಿಗೂ ಈಕ್ವಲ್ ಆಗಿ ಟ್ರೀಟ್ ಮಾಡಿಲ್ಲ, ಆದ್ರೂ ಅವ್ರಿಗೂ ಆ ಆತ್ಮವಿಶ್ವಾಸ ಇತ್ತು, ಸ್ವಯಂ ವಿಶ್ವಾಸ ಇತ್ತು. ಅದು ನಾನ್ ನೆಗೋಷಿಯಬಲ್ ಇದೆ ಪ್ರತಿಯೊಬ್ಬರಿಗೆ. ಅದು ಸ್ವಯಂ ವಿಶ್ವಾಸ, ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್ ಪ್ರತಿಯೊಬ್ಬರಲ್ಲಿ ಇರಲೇಬೇಕು. ಅದು ಇದ್ರೆ ನಾವು ಏನ್ ಗುರಿ ಬಗ್ಗೆ ನಾವು ಕನಸು ನೋಡ್ತೀವಿ, ಆ ಕನಸು ನಾವು ಅಚೀವ್ ಮಾಡಬಹುದು. ಸೊ ದಯವಿಟ್ಟು ತಾವೆಲ್ಲರೂ
ಸಮರ್ಥನಂ ಅಂಗವಿಕಲರ ಸಂಸ್ಥೆಯವರು ಈ ದಿನ ನಮಗೆ ಕ್ಯಾಲಿಫರ್ ಅಂತ ಕೊಟ್ಟಿದ್ದಾರೆ. ಈ ಕ್ಯಾಲಿಫರಿಂದ ನಮಗೆ ಬಹಳಷ್ಟು ಉಪಯೋಗ ಇದೆ. ಈ ಕ್ಯಾಲಿಫರ್ ಇಲ್ಲದೇನೆ ನಮಗೆ ನಡೆಯೋದು ಬಹಳ ಕಷ್ಟ ಆಗುತ್ತೆ. ಆದ್ರಿಂದ ಇವರು ಕೊಟ್ಟಿರೋದು ನಮಗೆ ತುಂಬಾ ಉಪಯೋಗ ಆಗಿದೆ. ನನಗೂ ಅಂತಲ್ಲ, ಇಲ್ಲಿ ಬಂದಿರೋ ಅನೇಕ ಮಂದಿರಿಗೂ ಕೊಟ್ಟಿದ್ದಾರೆ. ಎಲ್ಲ ಕ್ಯಾಲಿಫರ್ ಆಗಿರ್ಬೋದು, ಸ್ಟಿಕ್ಸ್ ಆಗಿರ್ಬೋದು, ಎಲ್ಲರೂ ಕೊಟ್ಟಿರೋದ್ರಿಂದ ನಮಗೆ ಈ ಮೂಲಕ ಇಲ್ಲಿ ಇವ್ರಿಗೆ ಏನ್ ಹೇಳ್ಬೇಕಂದ್ರೆ, ಎಲ್ಲ ಅಂಗವಿಕಲರ ಕಡೆಯಿಂದನೂ ಇವ್ರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಮಹಾಂತೇಶ್ ಸರ್ ಆಗಿರ್ಬೋದು ಅಥವಾ ಕೊಟ್ಟಿರುವಂತ ಸಂಸ್ಥೆ ಎಲ್ರಿಗೂ ಸಹ ನಾವು ಚಿರಋಣಿಯಾಗಿ ಇರ್ತೀವಿ. ಧನ್ಯವಾದ.
ಸರ್, ನನ್ನ ಹೆಸರು ಮಹರ್ದ್ರಕಿ ಅಂತೇಳಿ. ನನಗೆ ಮೊದಲಿಗೆ ನಡೆಯೋದಕ್ಕೆ ಮತ್ತು ಕಾಲೇಜಿಗೆ ಹೋಗಿ ಬರೋದಕ್ಕೆ ನನಗೆ ಬಹಳಷ್ಟು ಸಮಸ್ಯೆ ಆಗ್ತೈತೆ. ಯಾಕೆಂದರೆ ನಾನು ಮೊಣಕೈ ಮೇಲೆ ಕೈ ಇಟ್ಕೊಂಡು ನಡೀತಾ ಇರಬೇಕಾದ್ರೆ ಭಾಳಷ್ಟು ಬಾಡಿ ಪೇನ್ ಬರ್ತಿತ್ತು. ಇದಕ್ಕಾಗಿ ನನಗೆ ಕ್ಲಚಸ್ ಅವಶ್ಯಕತೆ ಭಾಳಷ್ಟು ಇತ್ತು. ಈ ಕ್ಲಚಸ್ ಕೊಡೋದ್ರಿಂದ ನನಗೆ ಏನಾಗುತ್ತೆ ಅಂದರೆ, ನನಗೆ ಎಜುಕೇಷನ್ ಇನ್ನೂ ಉನ್ನತ ಎಜುಕೇಷನ್ ಮಾಡಲು ಸಹ ಭಾಳಷ್ಟು ಉಪಯೋಗ ಆಗುತ್ತೆ. ಈ ಕ್ಲಚಸ್ಸಿಂದ ಏನಾಗುತ್ತಪ್ಪ ಅಂದರೆ, ನಾನು ಸರಾಗವಾಗಿ ನನ್ನದೇ ಆದಂಥ ಕೆಲಸಗಳನ್ನು ಮಾಡಿಕೊಳ್ಳಲು ಸಹ ನನಗೆ ಉಪಯುಕ್ತವಾಗುತ್ತದೆ. ಜೊತೆಗೆ ಏನಪ್ಪ ಅಂದರೆ, ಈ ಕ್ಲಚಸ್ಗಳಿಂದ ಸ್ವಾವಲಂಬಿಯಾಗಿ ಬದುಕಲು ಸಹ ನನಗೆ ತುಂಬ ಉಪಯೋಗ ಆಗುತ್ತದೆ ಅಂತ ಹೇಳ್ಬೋದು. ಈ ಕ್ಲಚಸ್ಗಳಿಂದ ನನಗೆ ಎಲ್ಲ ಥರದ ಕೆಲಸಗಳನ್ನು ಮಾಡಿಕೊಳ್ಳಲು ಮತ್ತು ಉನ್ನತ ಶಿಕ್ಷಣ ಮತ್ತು ಜೀವನದಲ್ಲಿ ಉತ್ತಮ ವ್ಯಕ್ತಿಯಾಗಿ ಬಾಳಲು ಸಹಕಾರ ಆಗುತ್ತೆ. ನನಗೆ ಈ ಕ್ಲಚಸ್ಗಳನ್ನು ವಿತರಣೆ ಮಾಡಿದಂಥ ಈ ಸಂಸ್ಥೆಗೆ, ಸಮರ್ಥನಂ ಅಂಗವಿಕಲ ಸಂಸ್ಥೆಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಧನ್ಯವಾದಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.